ಮೊಹಮ್ಮದ್ ಪೈಗಂಬರ್ ಅವರು ಈ ಧರೆಗೆ ಬಂದು ಜನ್ಮವನ್ನು ತಾಳಿ ಈ ದಿವಸಕ್ಕೆ 1500 ವರ್ಷಗಳಾಗಿದೆ. ಆ 1500 ವರ್ಷಗಳಿಂದ ಅವರ ಇತಿಹಾಸ, ಅವರು ಮಾಡಿರ್ತಕ್ಕಂಥ ಜನ ಸಂರಕ್ಷಣೆ ಮತ್ತು ಎಲ್ಲ ಸಮಾಜಗಳನ್ನು ಒಗ್ಗೂಡಿಸಿ ತೆಗೆದುಕೊಂಡು ಹೋಗ್ತಕ್ಕಂಥ ಆ ಒಂದು ವಿಚಾರದಲ್ಲಿ ಅವರು ನಡೆಸಿರ್ತಕ್ಕಂಥ ಕಾರ್ಯಪ್ರವೃತ್ತಿ ನಿಜವಾಗಲೂ ಈ ಜಗತ್ತೇ ಮೆಚ್ಚಬೇಕಾಗಿರ್ತಕ್ಕಂಥ ಸಂದರ್ಭ. ಇಂಥ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಈ ಭಾರತ ಇಡೀ ಪ್ರಪಂಚದಲ್ಲಿ ಅವರ ಜನನವಾಗಲಿ, ಅವರು ಒಂದು ಉತ್ತಮವಾದಂಥ ಸಮಾಜವನ್ನು ಕಟ್ಟಲಿಕ್ಕೆ ಅವರ ಸಹಕಾರ ಸಿಗಲಿ ಅಂತ ಹೇಳಿ ಎಲ್ಲ ಮುಸ್ಲಿಂ ಸಮಾಜದ ಬಂಧುಗಳಿಗೆ ಈ ಒಂದು ಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ಕೋರ್ತೇನೆ.
ಪೈಗಂಬರ್ ಅವರ ಜನ್ಮದಿನ ಇವತ್ತು 1500 ವರ್ಷದ ಅವರ ಜನ್ಮದಿನ ಆಚರಣೆ ಇಡೀ ಪ್ರಪಂಚದಲ್ಲಿ ಇವತ್ತು ಅದ್ಧೂರಿಯಾಗಿ ಆಚರಣೆ ಆಗ್ತಾ ಇದೆ. ಈ ಅವರ ಒಂದು ಅನುಯಾಯಿಗಳು ಆದಂಥ ಮುಸ್ಲಿಂ ಧರ್ಮದ ಎಲ್ಲ ಸಮಸ್ತ ಜನರಿಗೆ ಮತ್ತೆ ಎಲ್ಲ ದೇಶದ ಎಲ್ಲ ಸಮಸ್ತ ಜನರಿಗೆ ಈ ಹಬ್ಬದ ಪ್ರಯುಕ್ತ ಶುಭಾಶಯ ಕೊಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ.
अभी एक एक ले, एक एक ले। अभी एक एक ले भी अल्लाह के वास्ते। बैठ कॉपी बा मेरे भाई, बैठ कॉपी बैठ कॉपी ना ಯಾವ
ಈದ್ ಮಿಲಾದ್ ಹಬ್ಬದ ಎಲ್ರಿಗೂ ಶುಭಾಶಯಗಳು. ಈ ಒಂದು ಹಬ್ಬ ಎಲ್ಲರ ಬಾಳಲ್ಲೂ ಕೂಡ ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ.